ಇದು ನಮ್ಮ ಕರ್ನಾಟಕದ ಫೇಮಸ್ ಸಿಹಿ ರಾಗಿ ಹಾಲುಬಾಯಿ ಅಥವಾ ರಾಗಿ ಮಣ್ಣಿ. ಬಾಯಲ್ಲಿಟ್ರೆ ಹಾಗೆ ಬೆಣ್ಣೆ ರೀತಿ ಕರ್ಗೋಗೋ ಈ ರಾಗಿ ಹಾಲುಬಾಯಿ ರುಚಿಯಲ್ಲಿ ಅದ್ಭುತ ಮಾತ್ರ ಅಲ್ಲ, ಆರೋಗ್ಯಕ್ಕೂ ತುಂಬಾನೇ ಒಳ್ಳೇದು. ಒಂದ್ಸರಿನಾದ್ರೂ ಟ್ರೈ ಮಾಡ್ಬೇಕಾದಂತಹ ಸ್ವೀಟ್ ಇದು. 1 ಕಪ್ ರಾಗಿನ ಚೆನ್ನಾಗಿ ತೊಳ್ಕೊಂಡು ನೀರನ್ನ ಹಾಕಿ ಓವರ್ ನೈಟ್ ಅಥವಾ 8 ಗಂಟೆಯಷ್ಟು ನೆನೆ ಹಾಕೊಳ್ಳಿ. ನೆನ್ಸ್ಕೊಂಡಿರೋ ರಾಗಿನ ಮಿಕ್ಸಿ ಜಾರ್ಗೆ ಹಾಕಿ 1 ಕಪ್ ನೀರನ್ನ ಸೇರಿಸಿ ಚೆನ್ನಾಗಿ ರುಬ್ಕೊಂಡು ಇದನ್ನ ಸ್ಟ್ರೈನರ್ ಅಥವಾ ಬಟ್ಟೆಗೆ ಇದನ್ನ ಹಾಕಿ ರಾಗಿ ಹಾಲನ್ನ ಶೋಧಿಸ್ಕೊಂಡು ಮತ್ತೆ ಇದನ್ನ ಮಿಕ್ಸಿ ಜಾರ್ಗೆ ಹಾಕಿ 1 ಕಪ್ ನೀರನ್ನ ಸೇರಿಸಿ ಚೆನ್ನಾಗಿ ರುಬ್ಕೊಳ್ಳಿ. ಈ ರೀತಿ ರಾಗಿಯನ್ನ 2 ಸಲ ರುಬ್ಕೊಂಡು ರಾಗಿ ಹಾಲನ್ನ ಶೇಖರಿಸ್ಕೊಳ್ಳಿ. ನಂತರ ಮಿಕ್ಸಿ ಜಾರ್ಗೆ 1 ಕಪ್ ತೆಂಗಿನಕಾಯಿ ಪೀಸಸ್ ಗಳನ್ನ ಹಾಕಿ 1 ಕಪ್ ನೀರನ್ನ ಸೇರಿಸಿ ಚೆನ್ನಾಗಿ ರುಬ್ಬಿ ತೆಂಗಿನಕಾಯಿ ಹಾಲನ್ನ ಶೋಧಿಸ್ಕೊಂಡು ಮತ್ತೆ ಇದಕ್ಕೆ 1 ಕಪ್ ನೀರನ್ನ ಹಾಕಿ ಚೆನ್ನಾಗಿ ರುಬ್ಕೊಂಡು ತೆಂಗಿನಕಾಯಿ ಹಾಲನ್ನ ಶೋಧಿಸ್ಕೊಂಡು ತೆಂಗಿನಕಾಯಿ ಹಾಲು ಮತ್ತು ರಾಗಿ ಹಾಲನ್ನ ಮಿಕ್ಸ್ ಮಾಡಿಕೊಂಡು ಇದಕ್ಕೆ 2 ಕಪ್ ಬೆಲ್ಲನ ಹಾಕಿ ಸೌಟಲ್ಲೇ ಬೆಲ್ಲನ ಚೆನ್ನಾಗಿ ಕರಗಿಸ್ಕೊಳ್ಳಿ. ಪ್ಯಾನ್ಗೆ ಈ ಹಾಲನ್ನ ಶೋಧಿಸ್ಕೊಂಡು 10ರಿಂದ 15 ನಿಮಿಷ ಮೀಡಿಯಂ ಫ್ಲೇಮ್ ಅಲ್ಲಿ ಸೌಟ್ ಬಿಡದ ಹಾಗೆ ಚೆನ್ನಾಗಿ ತಿರುಗಿಸ್ಕೊಳ್ತಾ ಬರಬೇಕು. ಇದು ಗಟ್ಟಿ ಕನ್ಸಿಸ್ಟೆನ್ಸಿಗೆ ಬರ್ತಿದ್ದ ಹಾಗೇನೆ ಗ್ಯಾಸ್ ನ ಲೋ ಫ್ಲೇಮ್ ಅಲ್ಲಿ ಇಟ್ಕೊಂಡು ಸೌಟಲ್ಲೇ ತಿರುಗಿಸ್ಕೊಳ್ತಾ ಒಂದು 20 ನಿಮಿಷ ಆದ ನಂತರ ಇದಕ್ಕೆ ಏಲಕ್ಕಿ ಪೌಡರ್ ಮತ್ತು 2 ಟೇಬಲ್ ಸ್ಪೂನ್ ತುಪ್ಪನ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನ ಸೌಟಿಂದ ಈ ರೀತಿ ಮೇಲೆ ಎತ್ತಿ ಬಿಟ್ಟಾಗ ಲೇಯರ್ ಆಗಿ ಫಾರ್ಮ್ ಆಗ್ಬೇಕು. ಅವಾಗ ಇದು ತಯಾರಾಗಿದೆ ಅಂತ ಅರ್ಥ. ಪ್ಲೇಟ್ಗೆ ತುಪ್ಪನ ಬಳ್ಕೊಂಡು ಈ ಮಿಶ್ರಣನ ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ಇದನ್ನ 20ರಿಂದ 30 ನಿಮಿಷ ಸೆಟ್ ಆಗೋದಕ್ಕೆ ಬಿಟ್ಟು ನಂತರ ಇದನ್ನ ಒಂದು ಪ್ಲೇಟ್ಗೆ ಅನ್ಮೋಲ್ಡ್ ಮಾಡ್ಕೊಂಡು ಕಟ್ ಮಾಡ್ಕೊಂಡ್ರೆ ರಾಗಿ ಆಲೂಬಾಯಿ ಅಥವಾ ರಾಗಿ ಮಣ್ಣಿ ತಯಾರಾಗುತ್ತೆ. ಮೇಲೆ ಸ್ವಲ್ಪ ತುಪ್ಪನ ಹಾಕಿ ತಿಂತಾ ಇದ್ರೆ ತುಂಬಾನೇ ಅದ್ಭುತವಾಗಿರುತ್ತೆ. ಆರೋಗ್ಯಕರವಾದ ನಮ್ಮ ಕರ್ನಾಟಕದ ಡೆಸರ್ಟ್ ಇದು. ಒಂದ್ಸರಿ ಟ್ರೈ ಮಾಡಿ ನೋಡಿ.